ಹಾಗೆ ಒಂದು ವಿಶೇಷವಾಗಿರ್ತಕ್ಕಂಥ ಮಂತ್ರವನ್ನ ಇವತ್ತು ಹೇಳಬೇಕಾಗತ್ತೆ.
ಹ್ಮ್
ಇವತ್ತು ಮಂತ್ರ ಬಂದ್ಬಿಟ್ಟು ವಿಶೇಷ ಅಂದ್ರೆ, ನೀವು ದೇವರ ಪೂಜೆ ಎಲ್ಲ ಆದ ನಂತರ ನೂರ ಎಂಟು ಬಾರಿ ಈ ಮಂತ್ರವನ್ನ ಪಠನೆ ಮಾಡಿದ್ರೆ ಖಂಡಿತ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್
ಆ ಮಂತ್ರ ಇಲ್ಲಿ ಸ್ಕ್ರೀನ್ ಮೇಲೆ ಬಂದಿದೆ ನೋಡಿ. ಓಂ ಗ್ರಿಣಿ ಸೂರ್ಯಾಯ ಆದಿತ್ಯಾಯ ಓಂ. ಜಸ್ಟ್ ನೂರ ಎಂಟು ಬಾರಿ ಪಠನೆ ಮಾಡಿ ಮೈಯಲ್ಲಿರ್ತಕ್ಕಂಥ ಒಂದು ಏನು ರೋಗ ಇರ್ತಕ್ಕಂಥದ್ದೆಲ್ಲ ಸ್ವಲ್ಪ ಶಮನ ಆಗುತ್ತೆ ಈ ಮಂತ್ರದಿಂದ. ಮಂತ್ರದಲ್ಲಿ ಆ ಶಕ್ತಿ ಖಂಡಿತ ಇದೆ. ವೈಜ್ಞಾನಿಕ ವಿಚಾರದಲ್ಲಿ ನಾವು ನೋಡಬೇಕು ಅಂದ್ರೆ ಹೆಚ್ಚಾಗಿ ಈ ಫ್ರೀಕ್ವೆನ್ಸಿ ಅಂತ ನಾವು ಕರಿತೀವಿ, ಕಂಪನಾಂಕಗಳಂತ ಕರಿತೀವಿ. ಕೀಮೋಥೆರಪಿ ಕೊಡ್ತಾರೆ, ಅದ್ರಲ್ಲಿ ಬರ್ತಕ್ಕಂಥದ್ದು ಬರೀ ಫ್ರೀಕ್ವೆನ್ಸಿ ಅಷ್ಟೇ. ಈ ಮಂತ್ರ ಹೇಳಿದಾಗ ಹೇಳಿದಾಗ ಆ ಉಚ್ಚಾರಣೆ ಆಗ್ತಕ್ಕಂಥ ಶಬ್ದ ಮೈಯಲ್ಲಿ ಕಂಪನಾಂಕ ಉಂಟಾಗಿ ಅನೇಕ ವಿಧವಾಗಿರ್ತಕ್ಕಂಥ ನಿಮಗೆ ಆ ರೋಗ ಇರ್ತಕ್ಕಂಥದಕ್ಕೆಲ್ಲ ಒಂದು ಶಕ್ತಿ ಕೊಡ್ತಕ್ಕಂಥದ್ದು ರೋಗ ನಿರೋಧಕ ಶಕ್ತಿಯ ಮಂತ್ರ ಅಂತ ಹೇಳ್ತೀವಿ. ಓಂ ಗೃಣಿ ಅನ್ನೋದಾಗ ಆ ಗೃಣಿ ಅನ್ನೋದು ನಮ್ಮ ಮೈಯಲ್ಲಿ ವೈಬ್ರೇಷನ್ ಆಗುತ್ತೆ. ಇದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅದು. ಸೊ ಪ್ರತಿಯೊಂದು ನಾನು ಅವಾಗಲೇ ಹೇಳ್ದಂಗೆ ನಾವೆಲ್ಲ ಫ್ರೀಕ್ವೆನ್ಸಿಲಿ ಇರ್ತೀವಿ, ವೈಬ್ರೇಷನ್ ಇರ್ತೀವಿ, ನಮ್ಮ ಮೋಷನಲ್ಲಿ ಇರಬೇಕು. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿದ್ದರೆ ಯಾವ ಕಾಯಿಲೆನೂ ಇರಲ್ಲ. ಇವತ್ತು ಕಾಲು ನೋವು, ಮಂಡಿ ನೋವು ಅಂತ ಓಡ್ತಾ ಇರ್ತಾರೆ ಎಲ್ಲದಕ್ಕೂ. ಚಿಕಿತ್ಸೆ ಆಯಿತು ಅಂತ ಎಲ್ಲ ಎಲ್ಲ ಚೆನ್ನಾಗಾಯ್ತು ಅಂತ ಹೇಳ್ತಾರೆ. ಅಲ್ಲೇನು ಮಾಡ್ತಾರೆ, ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಫಸ್ಟ್ ಚೆನ್ನಾಗಿ ಮಾಡಿಸಿರ್ತಾರೆ, ಅದ್ರ ಜೊತೆಗೆ ಬ್ಲಡ್ ತಿನ್ನಾಕ್ತಕ್ಕಂಥದ್ದು ಅಥವಾ ಬ್ಲಡ್ ಮೂವ್ಮೆಂಟ್ ಆಗ್ತಕ್ಕಂಥದ್ದು ಕೊಡ್ತಾರೆ. ಈ ಮಂತ್ರನೂ ಕೂಡ ನಾವು ಹೇಳ್ತಾ ಇದ್ದಾಗ ಏನು ಏನು ನಮ್ಗೇನು ಖರ್ಚೇನಿಲ್ಲ, ಮಂತ್ರ ಹೇಳಕ್ಕೆ ಏನು ಖರ್ಚಾಗುತ್ತೆ, ಏನು ಒಂದು ರೂಪಾಯಿ ಏನಿಲ್ಲ.
ಹೌದು. ಹ್ಮ್
ಹಾಗೆ ನಮ್ಮ ಬಾಡಿ ಇರ್ತಕ್ಕಂಥ ಫ್ಯಾಟು ಕರಗುತ್ತೆ. ಸುಮ್ಮನೆ ಸೈಲೆಂಟಾಗಿ ಟಿ ವಿ ನೋಡ್ಕೊಂಡು ಕುತ್ಕೊಳ್ಳೋ ಬದಲು ಮಂತ್ರ ಪಠನೆ ಮಾಡ್ತಾ ಇದ್ರೆ ಸ್ವಲ್ಪ ಬಾಯಿ ಆ್ಯಕ್ಷನು ಆಗುತ್ತೆ, ಇಲ್ಲಿ ಬಾಯಲ್ಲಿರ್ತಕ್ಕಂಥ ಇಲ್ಲೆಲ್ಲ ಇರ್ತಕ್ಕಂಥ ಫ್ಯಾಟ್ ಎಲ್ಲ ಕಮ್ಮಿ ಆಗುತ್ತೆ, ಡಬಲ್ ಚಿನ್ನು ಕಮ್ಮಿ ಆಗುತ್ತೆ.
ಆ
ಆ ಗೃಣಿ ಅಂತಕ್ಕಂಥದ್ದು ಒಂದು ಬೀಜ ಮಂತ್ರ, ಆ ಹಾರ್ಟ್ಗೆ ಬಹಳ ಒಳ್ಳೇದಾಗುತ್ತೆ.
ಹ್ಮ್ ಹ್ಮ್
ಆ ಗೃಣಿ ಅಂತ ಹೇಳಿದಾಗ ವಾ ಹಾರ್ಟ್ ವೈಬ್ರೇಟ್ ಆಗುತ್ತೆ. ಅದು ಗೃಣಿ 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 ಅಂತ.
ಓ
ಅದು ನಾನು ಸಿಂಪಲ್ ಗಾ ಹಾಕಿದ್ದೀನಿ, ಆ್ಯಕ್ಚುಲಿ ದೊಡ್ಡ ಗಾ ಹಾಕ್ತೀವಿ ಆ್ಯಕ್ಚುಲಿ ಕನ್ನಡದಲ್ಲಿ.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯವಾಗಿ ಏನಾಗುತ್ತೆ, ಇವಾಗೆಲ್ಲ ಕಂಗ್ಲೀಷ್ ಕಲ್ತು ಬಿಟ್ಟಿದ್ದಾರೆ ಎಲ್ಲರೂ, ಇಂಗ್ಲೀಷ್ ಹೋಗಿ ಕಂಗ್ಲೀಷ್ ಆಗ್ಬಿಟ್ಟಿದೆ ಈಗ.
ಹೌದು ಹೌದು. ಹ್ಮ್ ಹ್ಮ್
ಸೊ ಕಂಗ್ಲೀಷ್ ಕಾರಣದಿಂದ ನಾವಲ್ಲಿ ಗಾನ ದೊಡ್ಡ ಗಾ ಬರ್ದಿಲ್ಲ, ನಾರ್ಮಲ್ ಗ್ರಾ ಬರ್ದೀನಿ, ವೈಬ್ರೇಷನ್ ಸೇಮೇ ಬರುತ್ತೆ ಅಂತ ಅದನ್ನ ನಾನು ಹಾಕ್ಸಿದ್ದೀನಿ.
ಹ್ಮ್ ಹ್ಮ್
ಓಂ ಗೃಣಿ ಸೂರ್ಯಾಯ ಆದಿತ್ಯಾಯ ಓಂ ಅಂತ ಯಥೇಚ್ಛವಾಗಿ ಹೇಳ್ಕೊಳ್ಳಿ. ಇಲ್ಲ ನಾನು ಹೆಚ್ಚಾಗಿ ಹೇಳೋಕ್ಕಾಗಲ್ಲ ಅಂದ್ರೆ ನೂರ ಎಂಟು ಸತಿ ಪಠನೆ ಮಾಡಿ.
ಹ್ಮ್
ಒನ್ not eight times ಏನಕ್ಕೆ ಅಂದ್ರೆ ನಮ್ಮ ದೇಹದಲ್ಲಿ ನೂರ ಎಂಟು ನಾಡಿ ಇರುತ್ತೆ, ಮರ್ಮಸ್ಥಾನ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್.
ಆ ನೂರ ಎಂಟು ನಾಡಿಗೆ ಮಿಡಿತಕ್ಕೆ ಓಂ ಗೃಣಿ ಸೂರ್ಯಾಯ ಆದಿತ್ಯಾಯ ಓಂ ಅಂತ ಹೇಳಿ ಪಠನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ.